ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಮನುಷ್ಯನಿಗೆ ಆರೋಗ್ಯದಿಂದಿರಬೇಕೆಂದರೆ 7-8 ಗಂಟೆಗಳ ಕಾಲ ನಿದ್ದೆ ಮಾಡುವುದು ಅವಶ್ಯಕವಾಗಿದೆ. ಆದರೆ ಅನೇಕರಿಗೆ ಚಿಂತೆಯಿಂದಾಗಲಿ, ವ್ಯಾಧಿಗಳಿಂದಾಗಲಿ ಅಥವಾ ಯಾವುದೋ ಒತ್ತಡಗಳಿಂದಾಗಲಿ ರಾತ್ರಿ ನಿದ್ದೆಯೇ ಬರುವುದಿಲ್ಲ. ಇದರಿಂದ ಅವರ ಆರೋಗ್ಯವು ಹದಗೆಡುತ್ತದೆ. ವಿಶ್ವನಾಮಕ ಪರಮಾತ್ಮನು ಜಾಗೃತಾವಸ್ಥೆಗೆ ನಿಯಾಮಕನಾಗಿದ್ದು ಮಲಗಿರುವ ನಮ್ಮನ್ನು ಎಚ್ಚರಗೊಳಿಸುತ್ತಾನೆ. ತೈಜಸನಾಮಕ ಪರಮಾತ್ಮನು ಸ್ವಪ್ನಗಳಿಗೆ ನಿಯಾಮಕನಾಗಿದ್ದು ನಾವು ಮಲಗಿದಾಗ ಸ್ವಪ್ನಗಳು ಬೀಳುವಂತೆ ಮಾಡುತ್ತಿದ್ದು ಅವನ ಸ್ಮರಣೆ ಮಾಡುವುದರಿಂದ ನಮಗೆ ಒಳ್ಳೆಯ ಕನಸುಗಳು ಬೀಳುತ್ತವೆ. ಅದರಂತೆ ಪ್ರಾಜ್ಞನಾಮಕ ಪರಮಾತ್ಮನು ನಿದ್ರೆಗೆ ನಿಯಾಮಕನಾಗಿದ್ದು ಪ್ರಾಜ್ಞನಾಮಕ ಭಗವಂತನ ಸ್ಮರಣೆ ಮಾಡುವುದರಿಂದ ನಮಗೆ ಒಳ್ಳೆಯ ನಿದ್ದೆಯು ಪ್ರಾಪ್ತಿಯಾಗುತ್ತದೆ. ಹೀಗೆ ವಿಶ್ವ ತೈಜಸ ಪ್ರಾಜ್ಞನಾಮಕ ಭಗವಂತನ ಸ್ಮರಣೆಯನ್ನು ಮಾಡುವುದು ನಮಗೆ ಅವಶ್ಯಕವಾಗಿದೆ. ಆದ್ದರಿಂದ ಶ್ರೀ ಜಗನ್ನಾಥದಾಸರು ಹರಿಕಥಾಮೃತ ಸಾರದಲ್ಲಿ ತಿಳಿಸಿದ ಈ ಸ್ತೋತ್ರವನ್ನು ಪ್ರತಿನಿತ್ಯ ಹೇಳಿಕೊಳ್ಳುವುದರಿಂದ ಚಿಂತೆಗಳು, ವ್ಯಾಧಿಗಳು ಹಾಗೂ ಯಾವುದೇ ಒತ್ತಡಗಳ ತೊಂದರೆಗಳು ಇದ್ದರೂ ಸಹ ಭಗವಂತನ ಅನುಗ್ರಹದಿಂದ ನಮಗೆ ಒಳ್ಳೆಯ ಸುಖವಾದ ನಿದ್ರೆಯು ಪ್ರಾಪ್ತಿಯಾಗುತ್ತದೆ. ಈಗ ಆ ಸ್ತೋತ್ರ ನೋಡೋಣ. ಜ್ಞಾನಮಯ ತೈಜಸನು ಹೃದಯ ಸ್ಥಾನಯೈದಿಸಿ ಪ್ರಾಜ್ಞನೆಂಬಭಿಧಾನದಿಂ ಕರೆಸುತ್ತ ಚಿತ್ಸುಖ ವ್ಯಕ್ತಿಯನೆ ಕೊಡುತ್ತಾ ಅನತೇಷ್ಟಪ್ರದನು ಅನುಸಂಧಾನವೀಯದೆ ಸುಪ್ತಿಯೈದಿಸಿ ತಾನೇ ಪುನರಪಿ ಸ್ವಪ್ನ ಜಾಗೃತಿ ಈವ ಚೇತನಕ್ಕೆ.
ಈ ಸ್ತೋತ್ರವನ್ನು ಪ್ರತಿನಿತ್ಯ ಹೇಳಿಕೊಳ್ಳುವುದರಿಂದ ಭಗವಂತನು ನಮಗೆ ಕಾಲ ಕಾಲಕ್ಕೆ ಎಚ್ಚರಗೊಳಿಸುವುದು, ಸ್ವಪ್ನಗಳು ಬೀಳುವುದು ಹಾಗೂ ನಿದ್ದೆ ಬರುವುದನ್ನು ಕರುಣಿಸುತ್ತಾನೆ.